ಅಕ್ಕಿ ಶಾವಿಗೆ ಪಾಯಸ ಮಾಡೋದಕ್ಕೆ ಒನ್ ತರ್ಡ್ ಕಪ್ಪಷ್ಟು ಅಕ್ಕಿನ ಹಾಕೊಂಡು ಡ್ರೈ ರೋಸ್ಟ್ ಮಾಡ್ಕೊತೀನಿ. ಇಲ್ಲಿ ನಾನು ಊಟದ ಅಕ್ಕಿನೇ ತೊಗೊಂಡಿದ್ದೀನಿ. ಈ ಥರ ಕೆಂಪಗೆ ಹುರ್ಕೋಬೇಕು ಲೋ ಫ್ಲೇಮಲ್ಲೇ. ನೋಡಿ, ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಇದಕ್ಕೇನೆ ಒಂದೆರಡು ಟೇಬಲ್ ಸ್ಪೂನ್ ಶಾವಿಗೆ ಹಾಕೊಂಡು ಹುರ್ಕೋಬೇಕು. ನೋಡಿ, ಇಷ್ಟ ಆಗಿದ್ರೆ ಸಾಕು, ತೆಗೆದಿಟ್ಕೊಂಬಿಡಿ. ಸ್ವಲ್ಪ ಬಾದಾಮಿ, ಒಂದು ಸ್ವಲ್ಪ ಗೋಡಂಬಿ, ಒಂದು ನಾಲ್ಕು ಏಲಕ್ಕಿ ಹಾಕೊಂಡು ಸುಮ್ಮನೆ ಒಂದು ಎರಡು ನಿಮಿಷ ಹಿಂಗೆ ಫ್ರೈ ಮಾಡಿ ತೆಗೆದಿಟ್ಕೊಂಬಿಡಿ. ಕಂಪ್ಲೀಟಾಗಿ ಕೂಲ್ ಆಗಬೇಕು. ಇದು ಆಪ್ಷನಲ್ಲು. ಎರಡು ಸ್ಪೂನ್ ಕಡಲೆಬೇಳೆನ ತೊಳೆದ್ಬಿಟ್ಟು ಹಾಕೊಳ್ಳಿ. ಒಂದು ಪ್ಯಾನಿಗೆ ಕಡಲೆಬೇಳೆ, ನೀರು ಹಾಕೊಂಡು ಬೇಯಿಸ್ಕೊಳ್ಳಿ. ಸಿಹಿ ನೋಡಿ ಹಾಕೊಳ್ಳಿ. ಒಂದು ಕಪ್ಪಷ್ಟು ಬೆಲ್ಲ. ಬೆಲ್ಲ ಕರಗಕ್ಕೆ ಸ್ವಲ್ಪ ನೀರು ಹಾಕೊಳ್ಳಿ. ಬೆಲ್ಲನ ಶೋಧಿಸ್ಕೋಬೇಕು. ನಾನಿಲ್ಲಿ ಶೋಧಿಸ್ಕೊಂಡಿದ್ದೀನಿ. ಈ ಥರ ಎರಡು ಮೂರು ನಿಮಿಷ ಬೆಲ್ಲ ಚೆನ್ನಾಗಿ ಕುದಿಬೇಕು. ಅವಾಗ ಹಸಿ ವಾಸನೆ ಹೋಗುತ್ತೆ. ಪಾಕ ಏನು ಬರೋದು ಬೇಕಿಲ್ಲ. ಫಸ್ಟಿಗೆ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳಿ. ಫೈನ್ ಪೌಡ್ರ್ ಬೇಡ, ಈ ಥರ ರವೆ ರವೆ ಥರನೇ ಇರಲಿ. ಈಗ ಒಂದು ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೋಡಿ, ಹೀಗಾಗಿರಬೇಕು. ನೋಡಿ, ಕಡಲೆಬೇಳೆ ಇನ್ನೇನು ನೈಂಟಿ ಪರ್ಸೆಂಟ್ ಬೆಂದಾದ್ಮೇಲೆ ಈ ಶಾವಿಗೆನೂ ಹಾಕೊಂಡು ಬೇಯಿಸ್ಕೊಂಬಿಡಿ. ಬೆಲ್ಲ ಹಾಕಿದ್ಮೇಲೆ ಇದೆರಡು ಚೆನ್ನಾಗಿ ಬೇಯೋದಿಲ್ಲ, ಅದಕ್ಕೆ ಫಸ್ಟಿಗೆ ಈ ಥರ ಬೇಯಿಸ್ಕೋಬೇಕು. ಈಗ ರುಬ್ಬಿರೋದು ಹಾಕೋಬೇಕು. ಶಾವಿಗೆ ಮತ್ತು ಬೇಳೆ ಬೆಂದಿದೆ. ಸ್ವಲ್ಪ ನೀರು ಹಾಕೊಳ್ಳಿ. ಈಗ ಬೆಲ್ಲ ಹಾಕೋಬೇಕು. ಬೆಲ್ಲದ ನೀರು ಶೋಧಿಸ್ಕೊಂಡಿರುವಂಥದ್ದು. ಚೆನ್ನಾಗಿ ಕುದೀಲಿ ಇದು. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕು. ತುಪ್ಪ, ಗೋಡಂಬಿ, ಸ್ವಲ್ಪ ದ್ರಾಕ್ಷಿ ಬೇಕು. ಪಾಯಸಕ್ಕೆ ಈ ಥರ ಹಾಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಬರ್ತಾ ಬರ್ತಾ ಎಷ್ಟು ಗಟ್ಟಿ.